ಮಲೆನಾಡಿನ ಬೆಳಿಗ್ಗೆ ಹಸಿರು ಹೊಲಗಳ ಮಧ್ಯೆ ಮಂಜಿನೊಳಗೆ ಕಂಗೊಳಿಸುತ್ತಿರುವ ಗದ್ದೆ. ಇಲ್ಲಿ ಪ್ರತಿದಿನವೂ ನಿಸರ್ಗದೊಡನೆ ಬದುಕು ಬೆಸೆದುಕೊಂಡಿದೆ. ಈ ಕಥೆಯ ನಾಯಕರು ನಮ್ಮ ರೈತರ ಸ್ನೇಹಿತರು, ಅವೇ ಎತ್ತುಗಳು. ಕೊಟ್ಟಿಗೆಯೊಳಗೆ ಆರಾಮವಾಗಿ ನಿಂತಿರುವ ಇವರು ಇಂದಿನ ದಿನದ ಕೆಲಸಕ್ಕೆ ತಯಾರಾಗ್ತಿದ್ದಾರೆ. ಬೆಳಗಿನ ಮೊದಲ ಕೆಲಸ ಎತ್ತುಗಳಿಗೆ ಹಸಿವನ್ನ ತೀರಿಸುವುದು. ಹಸಿರಿನ ಮೇವು ಪ್ರೀತಿಯಿಂದ ತುಂಬಿದ ಕೈಯಲ್ಲಿ ಬರುವಾಗ ಇವುಗಳ ಕಣ್ಣುಗಳಲ್ಲೂ ಸಂತೋಷ ಮೂಡುತ್ತದೆ. ಹುಲ್ಲಿನ ಸುವಾಸನೆ ತುಂಬಿದ ಕೊಟ್ಟಿಗೆಯಿಂದ ಬೆಸೆಯಾದ ಹೊಲದ ಕಡೆಗೆ ರೈತ ಮತ್ತು ಎತ್ತುಗಳು ಹೆಜ್ಜೆಯನ್ನ ಹಾಕುತ್ತಿವೆ. ಗದ್ದೆಯ ಕೆಲಸ ಶುರು ಮಾಡುವ ಮುನ್ನ ರೈತ ಎತ್ತುಗಳಿಗೆ ನೊಗವನ್ನ ಕಟ್ಟುತ್ತಾನೆ. ರೈತನ ಕೈಯಲ್ಲಿ ಅಭ್ಯಾಸ, ಎತ್ತಿನ ಕಣ್ಣಲ್ಲಿ ನಂಬಿಕೆ.
ಮಾಡೋದಕ್ಕೆ ನಮಗೆ ಇದರಿಂದ ಸ್ವಲ್ಪ ಉಪಯೋಗ ಆಗ್ತದೆ. ಎತ್ತು ಕರುಗಳನ್ನೆಲ್ಲ ಸಾಕೋದ್ರಿಂದ, ಜಮೀನು ಇರೋದ್ರಿಂದ ಸ್ವಲ್ಪ ಈ ಕೊಟ್ಟಿಗೆ ಗೊಬ್ಬರ ಅದು ಇದು ಉಪಯೋಗಕ್ಕೆ ಬರ್ತದೆ. ಈಗಿನ ಜನಗಳೆಲ್ಲ ಅದಕ್ಕೆಲ್ಲ ಅಪೇಕ್ಷೆ ಪಡುವುದಿಲ್ಲ. ನಾವು ತುಂಬಾ ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹೀಗೆ ಶುರುವಾಗುತ್ತದೆ ಮಲೆನಾಡಿನ ಹೊಲದ ಸಂಗೀತ. ಎತ್ತುಗಳ ಹೆಜ್ಜೆಯ ತಾಳ, ನೊಗೆಯ ಜಿನುಕು, ರೈತನ ಪ್ರೀತಿಯ ಕೂಗು. ಸೂರ್ಯ ಮಧ್ಯಾಹ್ನದತ್ತ ಸಾಗ್ತಿದ್ದಂತೆ ಹೊಲದೊಳಗಿನ ಹೂಟಿ ಕೂಡ ವೇಗವನ್ನ ಪಡೆದುಕೊಳ್ಳುತ್ತದೆ. ಪ್ರತಿಯೊಂದು ಹೆಜ್ಜೆಯಲ್ಲೂ ಹೊಸ ಬೆಳೆಗಾಗಿ ಹೋರಾಟ. ಕೆಲಸದ ನಡುವೆ ಸ್ವಲ್ಪ ವಿರಾಮ, ರೈತನಿಗೆ ಊಟ, ಎತ್ತುಗಳಿಗೆ ಹಸಿರಿನ ಮೇವು. ಈ ಕ್ಷಣ ಶ್ರಮದ ಮಧ್ಯೆ ಸಣ್ಣ ಹಬ್ಬದಂತಿದೆ.
ಮೇವು ಹಾಕಿ ಅವನು ಸಾಕಿ ನೀರು ತೊಳಸಿ ಇದೆಲ್ಲ ಕ್ರಮದಾಗ ಮಾಡ್ಬೇಕು. ಬರೀ ಜಾನುವಾರು ಅಂತ ಇಟ್ಕೊಳಕ್ ಆಗುದಿಲ್ಲ. ಅವನು ಕ್ರಮದಾಗ ನೋಡ್ಬೇಕು, ಕ್ರಮದಾಗ ಬಿಡ್ಬೇಕು, ಕಟ್ಟಬೇಕು, ಇವೆಲ್ಲ ಕ್ರಮಗಳದಾವ.
ಎಷ್ಟು ಟೈಮಿಂದ ಊಟಿ ಮಾಡ್ತಿದ್ದೀರಾ ನೀವು?
ನಾವು 12 ವರ್ಷದಿಂದ ನಾನು ಸ್ಟಾರ್ಟ್ ಮಾಡಿದ್ದು.
ಸಂಜೆ ತಲುಪಿದಂತೆ ಹೂಟಿ ಮುಗಿಯುತ್ತದೆ. ಈಗ ಹೊಲದ ಮಣ್ಣು ತೊಳೆದು ತಾಜವಾಗುವ ಸಮಯ.
ಹಳ್ಳದ ತಂಪು ನೀರಿನಲ್ಲಿ ಎತ್ತುಗಳಿಗೆ ಸ್ನಾನ. ದಿನದ ಆಯಾಸ ಕೂಡ ನೀರಿನ ಹೊಳೆಯಲ್ಲಿ ಹರಿದು ಹೋಗುತ್ತದೆ. ಮತ್ತೆ ಕೊಟ್ಟಿಗೆಯೊಳಗೆ ಎತ್ತುಗಳಿಗೆ ಮೇವು. ನಾಳೆಯ ಮತ್ತೊಂದು ಬೆಳಗ್ಗಿನ ಕೆಲಸದ ಕನಸುಗಳ ಜೊತೆ ಇವರು ವಿಶ್ರಾಂತಿಯನ್ನ ಪಡೆಯುತ್ತಾರೆ. ಮಲೆನಾಡಿನ ರೈತ ಜೀವನ ನಿಸರ್ಗದೊಡನೆ ಬೆಸೆದ ಶ್ರಮ, ಪ್ರೀತಿ ಮತ್ತು ಬದುಕಿನ ಸೌಂದರ್ಯ. ಇದೇ ನಮ್ಮ ಎತ್ತಿನ ಹೂಟಿಯ ಕಥೆ.